ನೋಡ್ರಿ, ಇಲ್ಲಿ ನಮ್ಮ ಸೊಸೈಟಿದಾಗ ಗಣಪತಿ ಕುಂದರ್ಸ್ಲತ್ತಾರ. ಅದಕ್ಕೋಸ್ಕರ ನೋಡ್ರಿ, ಇವೆಲ್ಲ ಕ್ಲೀನ್ ಮಾಡಿಸಿ ಇವೆಲ್ಲ ಹಾಕ್ಲತ್ತಾರ ನೋಡ್ರಿ ಟೆಂಟ್ ಅದು. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba blogs. ಬರ್ರಿ, ತಿಮ್ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ನೋಡಮಂತ. ಹೊರಗಿನ ವಾತಾವರಣ ಅಂತೂ ಪ್ರೆಸೆಂಟ್ ಹಿಂಗದ ನೋಡ್ರಿ, ಎಕ್ದಮ್ ಮಸ್ತನತ್ತ ಶಿಸ್ತನತ್ತ. ಇಂದ್ರ ಚಾನು ಉಕ್ಲತ್ತಿ, ಚಾನು ನೋಡ್ಬೇಕಾದ್ರೆ ಸಂಗಟ ಹಂಗೆ. ಮೋಸಂಬರಿ ಅದೆಲ್ಲ ಚಂದದ, ಬಟ್ ಮಳೆ ಬರ್ತದೋ ಬಿಡ್ತದ ನನಗಂತೂ ಅದು ಗೊತ್ತಿಲ್ಲ. ನೋಡಮ್ರಿ ಏನೇನಾಗ್ತದ, ಏನು ಏನು ಸುದ್ದಿ ಅಂತ. ನಾನು ಈಕತ್ತೀನಿ. ರಾತ್ರಿ ಏನು ಸಾಫ್ ಮಾಡಿಲ್ಲ, ನಾ ಹಂಗೆ ಮುಕ್ಕೊಂಬಿಟ್ಟೆ ನೋಡ್ರಿ. ನನಗೆ ನಿದ್ದೆ ಅಂದ್ರೆ ನಿದ್ದೆ ಬಂದಿದ್ದು, ನೀನು ಸುಸ್ತ ಸುಸ್ತಾಗಿದ್ದು. ಇಲ್ಲಿ ನೋಡ್ರಿ, ಇಷ್ಟು ಪ್ಲೇಟ ಗುೀಟ ಕುಕ್ಕರ ಪಿಕ್ಕರ ಎಲ್ಲ ಇಲ್ಲಿ ಅವ ನೋಡ್ರಿ. ಈಗ ಏನು ಮಾಡ್ತೀನಿ, ಈಗ ಸರ ಸರನ ಈಗ ತೊಳ್ಕೊಂಬಿಡ್ತೀನಿ ನೋಡ್ರಿ.
ಎಲ್ಲೋ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ, welcome to Ambika Santosh Kutumba vlogs. ಬರ್ರಿ, ಇವತ್ತು ಏನೇನಾಗ್ತದೆ ನೋಡಮ್ಮಿ.
ಹ್ಞೂ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಿಸಿ ಬಿಸಿಗ ಪರೋಟ ಲಟಾಸ್ಕೊಲತ್ತೀನಿ ನೋಡ್ರಿ. ಅದು ಈಗ ನಾ ಏನು ಮಾಡ್ತೀನಿ, ಚಿಕ್ಕುಗೆ ಚಾಯ್ ಪರೋಟ ಕೊಡ್ಲಕತ್ತೀನಿ ನೋಡ್ರಿ. ಸ್ವಲ್ಪ ರಸ್ ಅದು ಕೊಡೋದು ಕಮ್ಮಿ ಮಾಡ್ಬೇಕಂತಲತ್ತೀನಿ, ನೀವೆಲ್ಲರೂ ಹೇಳತ್ತೀರಿ. ಈಗ ನಾ ಏನು ಮಾಡ್ತೀನಿ, ಅದ್ರ ಜೊತೆ ಇವ್ರಿಗೆ ಈಗ ಪರೋಟ ಕೊಡ್ಲತ್ತೀನಿ ನೋಡ್ರಿ. ಈಗ ಹ್ಞೂ ಇವ್ರಿಗೆ ಕಳಸ್ ಬಳಕೆ ಆಮೇಲೆ ಉಳ್ಕಿದ ಕೆಲಸ ಮಾಡ್ಕೊತೀನಿ. ಈಗಂತೂ ನನ್ನ ಕೈ ನಿಂತ ಆಗಂಗಿಲ್ಲ. ಮಸ್ತನ ತೈಗರ್ ಬಿಸಿ ಬಿಸಿ ಪರೋಟ ವಿತ್ ಚಾಯ್. ಬರ್ರಿ ಎಲ್ಲರೂ ನಮ್ಮ ಮನೆಗೆ ನಾಷ್ಟಕ್ಕ. ನಮ್ಮ ಚಿಕ್ಕೊಂಡು ಹೊಂಟಾನ ಸ್ಕೂಲಿಗೆ, ಮಸ್ತನತ ಶಿಸ್ತನತ. ಇಲ್ಲಿ ನೋಡ್ರಿ, ಇಲ್ಲಿ ನೀರು ಚೆಲ್ಲು, ಇವೆಲ್ಲ ನೀರು ಹೊರ್ಸಿನಿ. ಈಗ ಒಂದ್ ಕಡೆ ನಿಂತ ಹೋಗು, ಒಂದ್ ಕಡೆ ನಿಂತ ಬಾ, ಚಾವು ಮಾಡ್ಬೇಡ ನೋಡಿ. ಏನು ಹೇಳ್ತೀನಿ, ಕೇಳಿಸ್ಲತ್ತದ? ಈ ಕಡೆ ನೋಡು, ಕೇಳಿಸ್ಲತ್ತದ ಇಲ್ಲ? ಚಲೋ, ಬಾಯ್ ಬಾಯ್. ನೋಡ್ರಿ, ಈಗ ನಾ ನೋಡಿ, ನಾ ಈಗ ಶಿವನ್ಯ ಅಕ್ಕಂತೇಳಿ ಹಿಕ್ಲತ್ತಿ. ಶಿವನ್ಯ, ಹಾಯ್ ಕರು. ಶಿವನ್ಯ ಹೊಂಟಾನ ಸ್ಕೂಲಿಗೆ, ಮಿಕ್ಕುನು ಹೊಂಟಾನ ಸ್ಕೂಲಿಗೆ. ಜಡಿ ಹಾಕ್ತತ್ತಿ ನೋಡ್ರಿ, ಜಡಿ. ಮಾರ್ನಿಂಗ್ ಮಾರ್ನಿಂಗ್ ಟೈಮ್ ಮಳಿ ಹೆಂಗೆ ಹೊಂಟದ ನೋಡ್ರಿ ಈಗ. ಎಷ್ಟು ಜಗ್ಗಿ ಮಳಿ ಹೊಂಟದ್ರಿ ಈಗ. ಚಿಕ್ಕು ಮಿಕ್ಕು ಇಬ್ರು ಹೋಗ್ಬಿಟ್ಟರು. ಮಿಕ್ಕು ಅಣ್ಣಂದ್ರೆ ಶೆಟ್ಕೊಂಡು ಹೋಗ್ಬಿಟ್ಟನು. ಸ್ವಲ್ಪ ರೊಕ್ಕ ಕೇಳ್ದನು, ಅದಕ್ಕೆ ಇದಕ್ಕಂತ ಕೇಸಿನ ಕೊಡಲ್ಲ ಅಂತ ನನ್ನ ಶೆಟ್ಕೊಂಡು ಕೇಸಿಂದ್ರ ಹೋಗ್ಬಿಟ್ರ ನೋಡ್ರಿ ಈಗ. ಮಳಿ ಅಂದ್ರೆ ಮಳಿ ಹೊಂಟದ ನೋಡ್ರಿ, ಎಷ್ಟು ಮಳಿ ಹೊಂಟದ. ಬೆಳಗ್ಗೆ ಬೆಳಗ್ಗೆ ಟೈಮ್ ನೋಡ್ರಿ ಈಗ. ನೋಡ್ರಿ, ನಾನು ಮತ್ತು ಸಂತೋಷ್ ಅವ್ರಿಬ್ರು ಕಲ್ಕೆಸಿ ಚಾಯ್ ಮತ್ತಂದ್ರೆ ನೀರು ಕುಡ್ಲಿಕತ್ತೀವಿ. ಸಂತೋಷ್ ಅವ್ರದ್ದು ಚಾಯ್, ನಂದಂದ್ರೆ ಗರಂ ನೀರು. ನಾವು ನೋಡ್ರಿ ಇಬ್ರು ಮಸ್ತನತ್ತ ಚೆಸ್ ಮಾಡ್ಕೊಂಡೈತಿ. ಹಿಡಿ, ಚಸ್. ನೋಡ್ರಿ, ಈಗ ಚಿಕನ್ ಸುಕ್ಕ ಮಾಡ್ಕೋಬೇಕಲ್ಲತ್ತೀನಿ. ಅದಕ್ಕೋಸ್ಕರ ನಾ ಏನೇನು ತೊಗೊಂಡಿನಿ ಅಂದ್ರೆ ನೋಡ್ರಿ, ಈಗ ಲೆಗ್ ಪೀಸ್ ಮತ್ತಂದ್ರೆ ಕೊಬ್ಬರಿ ಪುಡಿ ತೊಗೊಂಡೀನಿ ರೀ, ಮತ್ತು ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಮತ್ತಂದ್ರೆ ಅಲ್ಲೆಲ್ಲ ಟೊಮಾಟೊ ತೊಗೊಂಡೀನಿ, ಎರಡು ಉಳ್ಳಾಗಡ್ಡಿ ತೊಗೊಂಡೀನಿ, ಅರ್ಶಿಣ ಪೌಡ್ರ್ ತೊಗೊಂಡಿನಿ ನೋಡ್ರಿ, ಮತ್ತಂದ್ರೆ ಚಿಕನ್ ಮಸಾಲ ಮತ್ತು ಉಪ್ಪು ಮತ್ತು ಧನಿಯಾ ಪೌಡ್ರ್ ಮತ್ತಂದ್ರೆ ಖಾರದ ಪುಡಿ ತೊಗೊಂಡೀನಿ ನೋಡ್ರಿ, ಮತ್ತಂದ್ರೆ ಮೊಸರು ತೊಗೊಂಡೀನಿ ರೀ. ಬರೀಗ ಫಟಾಫಟಿಗೆ ನಾನು ಮಾಡ್ತೀನಿ ಅಂದ್ರೆ ಚಿಕನ್ ಮಾಡ್ಕೋತೀನಿ ನೋಡ್ರಿ.
ಈಗ ಮಸಾಲೆ ಪೀಸ್ಕೊಂಡು ಎಲ್ಲ ಒತ್ತಟ್ಟೆ ಹಾಕಿದ್ರಿ ನಾನು. ಉಳ್ಳಾಗಡ್ಡಿ, ಟಮಾಟೆ, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಖಾರ, ಉಪ್ಪು, ಅರಿಶಿಣ, ಧನಿಯಾ ಪೌಡ್ರ್, ಚಿಕನ್ ಮಸಾಲ, ಮಟನ್ ಮಸಾಲ ಹಿಡ್ಕೊಂಡು ಮೊಸರು ಹಿಡ್ಕೊಂಡು ಎಲ್ಲ ಒತ್ತಟ್ಟೆ ಹಾಕಿ ಮಸ್ತನತ್ತ ಈಗ ಫ್ರೈ ಮಾಡ್ಲಕತ್ತೀನಿ ನೋಡಿ. ಸಂತೋಷ್ ಅಂದ್ರೂ ಹಿಂಗೆ ಮಾಡು ಒಂದ್ಸಲ ಮಸ್ತ್ ಟೇಸ್ಟಿಯಾಗಿ ಆಗ್ತದ, ಅವ್ರ ಫ್ರೆಂಡ್ ಏನೋ ಹೇಳ್ಯಾರತ್ ಹಿಂಗೆ. ಸೊ ಅದ್ರ ಟೈಪೇ ಮಾಡಕತ್ತೀನಿ ನೋಡಿ. ನೋಡಮ್ ಹ್ಯಾಂಗೆ ಆಗ್ತದ ನೋಡಮ್ರಿ ಇದ್ರ ಟೇಸ್ಟ್. ಇವು ಜರ ಫ್ರೈ ಅಲ್ರಿ, ಆಮ್ಯಾಗ ಏನು ಮಾಡ್ತೀನಿ, ಇವೇನು ಚಿಕನ್ ಏನು ಕುದಿಸ್ಕೊಂಡಿನಲ್ರಿ, ಇದು ಇದ್ರಾಗ ನಾನು ಹಾಕ್ಕೊಂಡ್ಬಿಡ್ತೀನಿ ನೋಡ್ರಿ. ಜಲ್ದಿನೂ ಆಗ್ತದ, ಎಕ್ದಮ್ ಟೇಸ್ಟಿನೂ ಆಗ್ತದ ನೋಡ್ರಿ. ಈಗ ವಾವ್, ಗ್ರೇವಿ ನೋಡ್ರಿ ಎಷ್ಟು ಮಸ್ತ್ ಕಾಣಿಸ್ಲತ್ತದ. ಗರಂ ಮಾಡ್ಕೊಂಡು ನಮ್ಮ ಸಾಬ್ರ ಮನ್ಯಾಗ ಇದ್ದಿನ ಚಂತನ ಅವ್ರಿಗೆ ಚಾಯ್ ಬೇಕು. ನಾ ಈಗ ಹಣ್ಣು ತಿನ್ಬೇಕಂತ ಇಟ್ಟಿನಿ, ಬಟ್ ತಿನ್ನೋದಾಗಲ್ಲ ಆಗ್ಯದ ನೋಡ್ರಿ ನನ್ನ ಕೈನಾಗ, ಫುಲ್ ಬಿಸಿ. ನಾನು ನೋಡ್ರಿ ಇದ್ರಾಗ ಒಂದು ಸ್ವಲ್ಪ ನೀರು ಹಾಕೊಂಡಿನಿ, ಮಿಕ್ಸರ್ದಾಗ ಪೀಸ್ಕೊಂಡಿದ್ರೆ ಅದ್ರ ಜೊತೆ ಅಳಗಾಡ್ಸ್ಕೇಸ ಏನು ಮಾಡೀನಿ, ಇದ್ರಾಗ ಸ್ವಲ್ಪ ಅಂದ್ರೆ ಸ್ವಲ್ಪ ನಾನು ಈಗ ಅದ್ರಾಗ ನೀರು ಹಾಕೊಂಡು ನೋಡ್ರಿ. ಇದ್ರಾಗ ಈಗ ನಾ ಏನು ಮಾಡ್ಕತ್ತೀನಿ ಅಂದ್ರೆ ಇದೇನು ಚಿಕನ್ ಅದಲ್ರಿ, ಇದ್ರಾಗ ಹಾಕಿಸಿನ್ರಿ ಇದಕ್ಕೆ ಏನು ಮಾಡ್ತೀನಿ, ಸ್ಲೋ ಗ್ಯಾಸ್ ಮ್ಯಾಗ ಕುದಿಸ್ಕೊತೀನಿ ರೀ. ಜಾಸ್ತಿ ಹೊತ್ತೇನು ಆಗ ಮಾಡಂಗಿಲ್ಲ ಇದಕ್ಕೆ, ಯಾಕಂದ್ರೆ ಆಲ್ರೆಡಿ ಕುದ್ದೀವಲ್ರಿ. ಹಂಗಂತ ಕೇಸ ಸ್ಲೋ ಗ್ಯಾಸ್ ಮ್ಯಾಗ ಇಟ್ಟು ನಾನು ಮಾಡ್ತೀನಿ ಈಗ ಜಲ್ದಿ ಈಗ ಭಾಂಡೆ ತೊಳ್ಕೊಂಬಿಡ್ತೀನಿ ನೋಡ್ರಿ. ಫಸ್ಟ್ ಇದಕ್ಕೆ ಇಟ್ಬಿಟ್ಟು ಮತ್ತು ಆಮ್ಯಾಗ ನಾ ಚಪಾತಿನೂ ಮಾಡ್ಕೋಬೇಕಲ್ಲ, ಹಂಗಂತ ಕೇಸಿನ. ಸೊ ಇದೀಗ ಆಲ್ರಿ, ಇದು ರೆಡಿ ಆಲ್ ಈಗ ನೋಡ್ರಿ. ಈಗ ಭಾಂಡೆ ತಿಕ್ಕ ಕಾರ್ಯಕ್ರಮ ಮಾಡಿದ್ರೆ ಈಗ ಮಸ್ತ್ ಅಂದ್ರೆ ಚಿಕನ್ ಸ್ಮೆಲ್ ರೀ ಹೆಂಗೆ ಹೊಂಟಶ್ರೀ, ಸೂಪರ್ ಹೊಂಟದಲ್ಲ.
ಹ್ಞೂ.
ಚಿಕನ್ ಮಸ್ತ್ ಅಂದ್ರೆ ಮಸ್ತ್ ಮಾಡಿ ಎಕ್ದಮ್ ಟೇಸ್ಟಿ ಆದ ಚಿಕನ್ ರೆಡಿ ಆಗ್ಲಕತ್ತದ. ನಾನು ಮಾಡ್ತೀನಿ ಈಗ ಸಿ ಸರ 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 ಈಗ ಭಾಂಡೆ ತೊಳ್ಕೊಳತ್ತೀನಿ ನೋಡ್ರಿ. ಹಾಸಿಗೆ ಎಲ್ಲ ಮಾಡಿ ಚಿಟ್ಟಿನ ಎಲ್ಲ ಮಾಡಿ ಕಸ ಗುಡಿಸ್ಕೋಬೇಕು. ಈಗ ಏನಿಲ್ಲ ಇವ್ ಭಾಂಡೆ ತೊಳೆದ ಕೇಸಿನ ಏನು ಮಾಡ್ತೀನಿ, ಸರ ಸರ ಕಸ ಗುಡಿಸಿ ನಾನು ಏನು ಮಾಡ್ತೀನಿ, ಸ್ನಾನ ಮಾಡ್ಕೋತೀನಿ ನೋಡ್ರಿ. ಎಕ್ದಮ್ ಜಲ್ದಿ ಜಲ್ದಿ ಮಾಡೋದು ನಡೋದು ನೋಡ್ರಿ ಇಷ್ಟು ಕೆಲಸ. ನಿಂದ್ರಿ ನಾನು ನಿಮ್ಗೆ ನಮ್ಮ ಚಿಕನ್ ಹೆಂಗಾಗೆ ತೋರಿಸ್ತೀನಿ ಅಂದ್ರೆ ಒಂದೇ ಸೆಕೆಂಡ್ ಕೈ ತುಕ್ಕೋತೀನಿ. ಆಯ್ತೀವಿ ಸರ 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 ತೊಳೆದು ಬಿಡ್ತೀನಿ ರೀ, ಬಿಲ್ಕುಲ್ ಟೈಮ್ ಇಲ್ಲ ನನ್ನ ಬಲ್ಲಿ. ಬರ್ರಿ ಬರ್ರಿ ಚಿಕನ್ ತೋರಿಸ್ತೀನಿ, ಬರ್ರಿ ಚಿಕನ್ ಚಿಕನ್ ನೋಡ್ರಿ ಈಗ. ಉಯ್ one two three start and go. Wow, ಏಕ್ದಮ್ ಮಸ್ತ್ ಆದ ಟೇಸ್ಟಿ ಅದ. ಈಗ ಚಿಕನ್ ಲೆಗ್ ಪೀಸ್ ರೆಡಿ ಆಗ್ಯದ ನೋಡ್ರಿ. ಇದಕ್ಕೆ ಈಗ ನಾ ಆಫ್ ಮಾಡಿಬಿಡ್ತೀನಿ ನೋಡ್ರಿ ಈಗ. Wow, super. ಎಷ್ಟು ಭಾಂಡ ತೊಗೊಂಬಿಟ್ಟ ಮಸ್ತನತ್ತ ಶಿಸ್ತನ ಕ್ಲೀನಾಗಿ. ಕೆಲವೊಂದು ಜನ ಹೇಳತ್ತೀರಿ ಏನು ಮಸ್ತನಂತ ಶಿಸ್ತನಂತ ಎಷ್ಟು ಸಲ ಅಂತ ಅನ್ಕೇಸಿನ. ತೋ ನನಗೆ ರಾಟಿ ದಾರಿನ ಅಂತಿನ, ನಿಮಗೆ ಏನ್ರ ತ್ರಾಸ ಅಲತ್ತ ಕಿವ್ಯಾಗ ಹಳ್ಳಿ ಇಟ್ಕೊಂಡು ಕುಂತು ಬಿಡ್ರಿ ಕೆಲವೊಂದು ಜನಕ್ಕೆ ಅಷ್ಟೇ, ಎಲ್ಲರಿಗೆ ಎಲ್ಲ. ತೋ ಈಗ ನಾ ಏನು ಮಾಡೀನಿ ಅಂದ್ರೆ ಈಗ ಅನ್ನಕ್ಕೂ ಇಟ್ಟಿಬಿಟ್ಟಿನಿ ನೋಡ್ರಿ. ಈಗ ಜಲ್ದಿ ಅನ್ನಕ್ಕೆ ಇಟ್ಟೀನಿ, ಮತ್ತಂದ್ರೆ ಇಲ್ಲಿಗ ಚಪಾತಿನೂ ರೆಡಿ ಆಗ್ಯಾವ. ಮತ್ತಂದ್ರೆ ನೋಡ್ರಿ ಈಗ ಇಲ್ಲಿ ಚಿಕನ್ನು ರೆಡಿ ಆಗ್ಯದ ನೋಡ್ರಿ, ಎಲ್ಲ ರೆಡಿ ಆಗ್ಯದ. ಎಲ್ಲ ಕಟ್ಟಿ ಎಲ್ಲ ಸಾಫ್ ಮಾಡೀನಿ. ಈಗ ನಾ ರೆಡಿ ಆಗ್ತೀನಿ ರೀ. ಕ್ಲಾಸಿಗೆ ಹೋಗ್ಬೇಕ್ರಿ. ಸಂತೋಷ್ ಮನ್ಯಾಗ ಅವ್ನಿಗೆ ಗೋಲಿ ಅದು ತೊಗೋಬೇಕು. ಹಂಗಂತ ಕೇಸಿ ಚಪಾತಿ, ಪಲ್ಯ, ರೈಸ್ ಎಲ್ಲ ಮಾಡ್ಬಿಟ್ಟಿನಿ ರೀ. ಏನಿಲ್ಲ ಬರೀ ಬಡ ಬಡ ಕಸ ಗುಡ್ಸಿ ನಾ ಇಷ್ಟು ರೆಡಿ ಆಕೇಸಿಂದ ಹೋಗ್ಬಿಡ್ಬೇಕು ನೋಡ್ರಿ. ಎಲ್ಲ ಕೆಲಸ ಐತೆ ನೋಡ್ರಿ. ನನ್ನ ಬಟ್ಟೆ ಗಿಟ್ಟಿ ಎಲ್ಲ ಮಧ್ಯಾಹ್ನದ ಸಂಜೆಗೆ ನೋಡ್ಕೊಂಡ್ಬಿಡ್ತೀನಿ ರೀ. ಮತ್ತೇನು ಜಾಸ್ತಿ ಇಲ್ಲ, ಬಟ್ಟೆ ಮಡ್ಚೋವನ್ನು ಆಮ್ಯಾಗ ಮಾಡ್ಕೊಂಡ್ಬಿಡ್ತೀನಿ. ಒಂದೇ ಜೀವ ಎಟ್ಟಂತ ಮಾಡ್ಬೇಕ್ರಿ, ಹೌದಿಲ್ಲ? ಇನ್ನು ಬಿಡ್ಸೋರ ರೀ ನಮಗೆ ಯಾರನ ಇಲ್ಲ, ಬಿಡ್ಸೋರ್ರಿ ಇಲ್ಲ, ಟೆನ್ಷನ್ ತಗೋಬಾರ್ದು. ಫೋನ್ಯಾಗ ಮಾತಾಡತ್ತಾರೆ ಸಂತೋಷ್, ಕಾಲಿಂಗ್ ನಡ್ತದ.
ಅದೇ ನಾನು ಹೇಳ್ತೀನಿ, ಅಮೌಂಟ್ ಆಲ್ರೆಡಿ ಬಂದಿದೆ ಸರ್, ಸುಮ್ಮನೆ ಇ ಎಮ್ ಐ ಟೈಮ್ run ಆಗ್ತಾ ಇರುತ್ತೆ ಅಂತ ಹೇಳಿ.
ಇವಂದು ಯಾವ ದಿನ ಕೆಲಸ ಮುಗೀತದ ನನಗರೆ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ನನಗೆ ನನ್ನ ಕ್ಲಾಸಿಗೆ ಬಿಟ್ಟು ಕೇಸಿ ಅಂದ್ರೆ ಮೆಡಿಕಲ್ಗೆ ಹೋಗಿ ಗೋಲಿ ತೊಗೊಂಬರ್ತೀನಲ್ಲ ತನ. ಒಂದು ಕ್ಲಾ ಒಂದು ಮುಗಿಯಲ್ ಹೇಗಿದ್ರೆ ಒಂದು ಒಂದು ಜಾಬೇ ಮುಗಿಯಲ್ಲ ಆಗ್ಯದ. ಆರಾಮಿಲ್ಲ ಮನ್ಯಾಗ ಕೂದ್ರ ಅಂದ್ರೆ ಭೀ ಕೆಲಸ ಮಾಡ್ತಾನೆ ನೋಡಿ. ನಾ ಅಂದ್ರೆ ಈಗ ಜಾಮ್ ಪರೋಟ ತಿನ್ಕೋತ ಹೊಲತ್ತೀನಿ ನೋಡ್ರಿ. ಹ್ಞೂ ನೋಡ್ರಿ, ಈಗ ವ್ಯಾಕ್ಸಿಂಗ್ ಮಾಡೋದು ಕಲಿಸ್ಲತ್ತಾರ ನಮ್ಮ ಮ್ಯಾಮ್.
अब इसको निकालना कैसे है, ठीक है, ऐसे निकालना है ताकि ये पूरा इधर उधर गिरे ना।
अच्छा, इसको ऐसे निकालते हैं? अच्छा अच्छा
धीरे धीरे ट्राई करना ज़्यादा इधर उधर लगे ना, क्योंकि जैसे नीट होगा ना मेल्ट हो जाएगी।
अच्छा, ओके। ಈಗ ನಮ್ಮ ಮ್ಯಾಮ್ ಕ್ಲಾಸ್ ತಗೊಲಕತ್ತಾರಿ, ವ್ಯಾಕ್ಸಿಂಗ್ ನಾನೇ ಮಾಡಿಸ್ಕೊಲಕತ್ತೀನಿ.
देखो करना कैसा है, आप किसी को फुल बॉडी कराना, ये भी मतलब बॉडी के अकॉर्डिंगली होता है।
ಯಾ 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 ಏ ಯಾ ಯಾ <laughs> या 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 जो वीन वैक्स बोला वो छोटे छोटे होते हैं।
वो दाल जैसी होती है, जैसे
अच्छा, हाँ,
ये, ये फेस के लिए भी होती है,
हाँ, ये वाली।
ये तो फेस के लिए उस दिन ये लेके आई थी।
फेस फुल बॉडी भी होती है, सब पे होती है।
अच्छा, ऐसा होता है।
डायरेक्ट लगाओ फिर हटाना पड़ता है।
हटाना होता है।
हाँ, स्टिक से हटाना नहीं नहीं।
हाँ, नहीं, इसमें तो ऐसे ही निकल जाता है। रीका वैक्स दो टाइप की होती है, एक फेस के लिए अलग आता है, बॉडी के लिए अलग आता है, ठीक है, क्योंकि हमारी स्किन बहुत नाजुक होती है, इसके लिए हल्का हल्का सा अलग आता है, ठीक है। ये इस टाइप की वैक्स है जिसको ग्रोथ वगैरह कम करनी है, अगर आपका बजट है आप वो भी ले सकते हैं, रीका वैक्स भी ले सकते हैं, ठीक है।
और इसमें मैम ब्रांड, इसका नाम, ब्रांड का नाम ही लिखा है।
ये नॉर्मल वैक्स, हाँ रीका वैक्स ही है।
ನೋಡ್ರಿ, ಇವತ್ತು ನನ್ನ ಮ್ಯಾಗ ವ್ಯಾಕ್ಸಿಂಗ್ ಮಾಡ್ಲತ್ತಾರ ಮ್ಯಾಮ. ಅಂದ್ರೆ ಡೈಲಿ ಎಲ್ಲರಿಗೆ ಒಂದೊಂದು ಕಲಿಸ್ಬೇಕಲ್ರಿ. ಸೊ ಇವತ್ತು ನಂದು ವ್ಯಾಕ್ಸಿಂಗ್ ನಡ್ದದ್ರಿ.
टेलकॉम पाउडर होता है, टेलकॉम पाउडर आप ये थोड़ा सा
ಈಗ ನೋಡ್ರಿ, ಮಸ್ತ್ ಅನ್ನತ್ತ ಮ್ಯಾಮ್, ಎಕ್ದಮ್ ನೀಟಾಗಿ ನಂದು ವ್ಯಾಕ್ಸ್ ಮಾಡ್ಲಕತ್ತಾರ ನೋಡ್ರಿ.
ढूंढते रहना है कि जरा सा कहीं गर्म ना लगे, ठीक है।
ಹ್ಞೂ ನೋಡ್ರಿ, ಈಗ ಆಲ್ರೆಡಿ ಈ ಕೈದು ವ್ಯಾಕ್ಸ್ ಆಗ್ಯದ, ಇನ್ನ ಇದ್ರದ್ದು ಆಗಿಲ್ಲ. ಬಟ್ ಎಷ್ಟೊಂದು ಡಿಫ್ರೆಂಟಾಗಿ ಕಾಣಿಸ್ಲತ್ತ ನೋಡಿ. ಇದು ಎಷ್ಟು ನೀಟ್ ಆ್ಯಂಡ್ ಕ್ಲೀನ್, ಎಷ್ಟು ಮಸ್ತ್ ಕಾಣಿಸ್ಲತ್ತದ. ಇದ್ರ ನೋಡ್ರಿ, ಈಗ ಚೇಂಜಸ್ ಹೆಂಗೆ ಅನಿಸ್ಲತ್ತದ ಹೇಳ್ರಿ. ಈಗ ನೋಡ್ರಿ, ಈಗ ವ್ಯಾಕ್ಸಿಂಗ್ ಆಗ್ಯದ. ಈಗ ನಾನು ಬಾಡಿ ಕ್ರೀಮ್ ಟೈಪ್ ಏನು ಹಚ್ಕೋಬೇಕಂತಂದ್ರೆ ಮಾಯ್ಶ್ಚರೈಸರ್ ಹಚ್ಕೊಲತ್ತೀನಿ ನೋಡ್ರಿ. ಈಗ ನನ್ನ ಫುಲ್ ವ್ಯಾಕ್ಸ್ ಆಗ್ಯದ ನೋಡ್ರಿ. ಈಗ ಮಸ್ತ್ ಅನ್ನತ, ಶಿಸ್ತ್ ಅನ್ನತ ಈಗ ರೀ. ಇವೆ
मेरे हस्बैंड तो कुछ नहीं लगाते,
ನಾನ್ ನೋಡ್ರಿ ವ್ಯಾಕ್ಸಿಂಗ್ ಮಾಡ್ಲಕತ್ತೀನಿ ಟೀನಾಗ. ಈಗ ನೋಡ್ರಿ, ನಮ್ಮ ಮ್ಯಾಮ್ ಹೆಂಗ್ ಹೇಳ್ಯಾರ ಹಂಗ ನಾ ಮಾಡ್ಲತ್ತೀನಿ ನೋಡ್ರಿ.
बाहर गुलशन वगैरह ही रखूंगी भाई, वो बाहर
हम ना थोड़ा प्रीमेच्योर होते हैं कि विवेक का डेली आता है, साहिल आता है।
ये तो फिक्स है, ये तो
साहिल ने कल मैंने इन दोनों को बोला था, मैंने विवेक और साहिल तुम्हारी रिस्पॉन्सिबिलिटी, एक एक बच्चे को मिलना चाहिए भाई, एक एक बच्चे।
ಈಗ
को दिया, उन्होंने कुछ खाया नहीं, खुद नहीं पहले खाया। उन्होंने जब बटने के बाद देखा कि हाँ, मेरे को बचा है।
ರಬ್ ಮಾಡ್ಬೇಕ್ರಿ ಸ್ವಲ್ಪ.
जो स्पीच देता है वो भी काफी अच्छा।
ಆಮ್ಯಾಗ ಏನ್ ಮಾಡ್ಬೇಕ್ರಿ? ಹಿಂಗ್ ತಗೊಂಡ್ ಸೀದಾ
कर
कैमरामैन आगे करके दिखाओ।
कल नहीं आया।
फ्लैश, एक सेकंड। वाओ टीना, तेरी स्किन कितनी मस्त लग रही है इसमें। ಹಿಂಗ ಆಗ್ಬೇಕು ನೋಡಿ, है ना, है ना?
जी।
ಬಾಕಿ ಇದೇನು ಉಳಿತದಲ್ರಿ ಅಲ್ಪ ಸ್ವಲ್ಪ ಅಲ್ಲಿ ನೀಟಾಗಿ ಹಿಂಗೆ.
अब वो आया है तो डायरेक्शन
बताना।
ಹ್ಮ್ ಈ ಟೈಪ್ ಮಾಡ್ಬೇಕು.
क्या बोला?
मैंने बोला
मेरे सूट पे टपक।
अब
ऑन कर दो।
ऑन कर दो।
ऑन ही है।
तूने काटा नहीं था तब से?
काट दी, फिर से ऑन की जब बहुत।
हाँ, ಈಗ ನೋಡ್ರಿ, ವಾಪಸ್ ಮತ್ ಮಾಡ್ಲತ್ತಿ ನೋಡ್ರಿ ನಾನು ಇದಕ್ಕೆ. वाओ, एक एक ही बारी में गया ना, ऐसे करो।
आप ये देखो, जो वैक्स है ना, ये लगे ना, लगे ना, हटा दिया।
जो भी थोड़ा थोड़ा है उसको ऐसे हटा दो।
हाँ, ऐसे ही हटा दिया।
अभी बाहर ही आ रहे।
ಈ ಟೈಪ್ ತೆಗಿಬೇಕು ನೋಡ್ರಿ. ಇದಕ್ಕೆ ಮಸ್ತ್ ಅನ್ನೋದಕ್ಕಿಂತ ವ್ಯಾಕ್ಸ್ ಮಾಡಿ ನೋಡ್ರಿ ಈಗ, ಎಷ್ಟು ಮಸ್ತ್, ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ. इधर दिखाओ। वाओ, मस्त लग रहा है।
हाँ हाँ मैंने
ठंडा करके, ठंडा करके। ना ಮಾಡಿ ना वैक्स ಮಾಡಿ। कैसा लग रहा है तेरे को? कैसा फील हो रहा है कि मेरे हाथ से करवा के? हाँ, तुझे भी या या मेरे पक्के सब्सक्राइबर ये सारे बोलते ना, पक्के वाले सब्सक्राइबर, एकदम तगड़े वाले। वही, हाँ, तुम भी पक, मतलब अब तुम्हें ले नहीं सकती ना, इसलिए मैं उधर आ नहीं रही हूँ, वरना मैं पक्का आती, पक्की सब्सक्राइबर के पास पक्का आती, लेकिन अभी ब- कल लूंगी, ठीक है? अभी आप करवा लो, इस वजह से नहीं लिया। तो अभी हम लोग जा रहे हैं, ठीक है? तुम लोग मस्त करना और अच्छे से करना। बाय। ಫೇಸ್ ಚಂದ ಅನ್ಸ್ಲತ್ತದಲ್ರಿ ಇದು, ಹೇರ್ ಸ್ಟೈಲ್ ಹಿಂಗ್ ಅನ್ಸ್ಲತ್ತದ.
मैम को भी टाइम लगा था ना।
ಇಲ್ಲಿಗೆ ನಮ್ಮ ಮನಿಗೆ ಹೋಗ್ತೀನಿ ರೀ. ಈಗ ನಾ ಹೆಂಗೆ ಅನ್ಸ್ಲತ್ತೀನಿ? ನನ್ನ ವ್ಯಾಕ್ಸ್ ಅದು ಎಲ್ಲ ಕಂಪ್ಲೀಟ್ ಐತ್ ನೋಡ್ರಿ ಈಗ. ಈಗ ನಾನು ಮನಿಗೆ ಬಂದ್ಬಿಟ್ಟಿನಿ. ಮಿಕ್ಕೋಣ ಬಿ ಬಂದ್ ಕೆಸ ಮಸ್ತನತ್ತ ಸೇಸ್ತನತ್ತ ಮೈ ತಕೊಂಡ್ ಈಗ ಅನ್ನ ಜಿಡ್ಲಿಕತ್ತನ. ಇನ್ನೇ ಈಗ ಜಸ್ಟ್ ಬಂದನ. ಹೆಂಗಾಗ್ಯದ ಮಮ್ಮ ಲೆಗ್ ಪೀಸ?
ಮಸ್ತ್.
ಇಲ್ಲಿ ತೋರ್ಸ್, ಟೇಸ್ಟ್ ಹೆಂಗದ? ಸೂಪರ್. ಶ್ರೀ, ನೀನ್ ತಿಂದಿಲ್ಲ? ಶ್ರೀ, ಉಂಡಿಲ್ಲ? ಹಾ, ಪಲ್ಯ ಹೆಂಗಾಗ್ಯದ? ಹಾ.
ವಾಸನ್ರ ಏನು ಸಖತ್ ಹೊಂಟಿತ್ರಿ. ಜಲ್ದಿ ಜಲ್ದಿ ಮಾಡಿದ್ರೆ ಭೀ ಟೇಸ್ಟ್ ಚಂದ ಐತಿಲ್ಲ ಶ್ರೀ. ನಾನಂತೂ ಉಂಡು ಹೋಗಿಲ್ಲ, ಈಗ ನಾನು ಊಟ ಮಾಡ್ಬೇಕು. ಬಟ್ ನಾ ಒಬ್ಬಾಕಿ ಮಾಡಂಗಿಲ್ಲ. ಚಿಕ್ಕು ಬಂದಾಗ ಅವ್ನ ಜೊತೆನೇ ಊಟ ಮಾಡ್ತೀನಿ. ಈಗ ಅವ್ರಿಗೆ ಇವನು ಉಂಡನ, ಇವನು ಉಂಡನು, ನಾ ನನ್ನ ಮಗನ ಜೊತೆ ಊಟ ಮಾಡ್ತೀನಿ. ಪಾಪದು ಒಂದೇ ಆತದಿಲ್ಲ ಅಂದ್ರೆ ಇವ ಉಣ್ಲತ್ತಾನ, ಈಗ ಉಣ್ಲಿ ಬಿಡ್ರಿ ಅವ. ಬರ್ರಿ ಈಗ ಮಧ್ಯಾಹ್ನ ಊಟ ಮಾಡ ಎಲ್ಲರು ಕಲ್ತಿ ಮಸ್ತನತ ಶಿಸ್ತನತ ನೋಡ್ರಿ. ಎಕ್ದಮ್ ಟೇಸ್ಟಿ ಆದ ಚಿಕನ್. ಸಂತೋಷ್ ಊಟ ಮಾಡಿ ನಾನು ಸುಳ್ಳು ಹೇಳ್ಯಾನ ನೋಡ್ರಿ, ನನಗೆ ಊಟನೇ ಮಾಡಿಲ್ರಿ ಅವ. ಎಷ್ಟು ಪೀಸಸ್ಗಳು ಹಿಂಗೆ ಮಿಕ್ಕು ಒಬ್ಬನೇ ಊಟ ಮಾಡ್ಯಾನ. ಮತ್ತಂದ್ರೆ ಈಗ ಬಿಸಿ ರೈಸ್ ಮಾಡಿದಲ್ರಿ ಅದು ರೀ, ಮತ್ತು ಉಳ್ಳಾಗಡ್ಡಿ ಹೊಳ್ಕೊಂಡಿನಿ. ಮತ್ತು ಈಗ ಅವ್ನ ಸಲುವಾಗಿ ಎಷ್ಟು ಚಪಾತಿ ಮಾಡಿ ಇಟ್ಟಿದ್ದ ಉಂಡಿಲ್ಲ. ಮತ್ತು ಇನ್ನು ಬಿಸಿ ಮತ್ತು ಈಗ ಇಷ್ಟು ಚಪಾತಿ ಮಾಡಿ ನೋಡ್ರಿ ನಾ ಬಿಸಿ ಚಪಾತಿ. ಈಗ ಚಿಕ್ಕಣ್ಣ ಬಂದ ನೋಡ್ರಿ, ಈಗ ತಲೆ ಹಿಕ್ಕೊಲಕತ್ತಾನ. ಈ ಮಿಕ್ಕು ಸಹ ಬಂದ್ರೆ ಈಗ ಅಲ್ಲಿ ಮಕ್ಕೊಂಬಿಟ್ಟಾನ, ಫುಲ್ ನಿದ್ದೆ ಹುಡ್ಲಿಕತ್ತಾನ ನೋಡ್ರಿ ಅವ. ನೋಡ್ರಿ ಎಲ್ಲರೂ ಮನ್ಕೊಂಡ್ಬಿಟ್ಟಿದ್ವಿ ನೋಡ್ರಿ.
ये क्रीम लगा के पोंछते हैं ना मुंह पे कि वो वो जब
ಹಾ, ಎಲ್ಲರೂ ಎದ್ದು ಕೂತೀವಿ ನೋಡ್ರಿ ಈಗ. ಟ್ಯೂಷನ್ ಹೋಲಿಲ್ರಿ ಇವತ್ತು. ಸಂತೋಷ್ ಮನ್ಯಾಗ ಇದ್ದಿದ್ರ ನಾವು ಇಸು ಮಂದಿ ಆಲ್ಸಿ ಆಗಿರ್ತೀವಿ ಆಲ್ಸಿ.
आप मम्मी, आपके जब आप छोटे थे तब कितने मिनट का, मतलब कितने घंटे का होता था पेपर?
ಹಮಾರ ತೀನ್ ಗಂಟೆ ಗೊತ್ತ ಇಲ್ಲ ಶ್ರೀ?
तीन घंटे?
ಹಾ ಶ್ರೀ, ಮೂರ್ ತಾಸಿನ.
हमारा बस खाली हमारा तो बस खाली
ಎಕ್ಸಾಮ್ ಎಷ್ಟು ಗಂಟೆ ಇರ್ತಿತ್ತು ಶ್ರೀ? ನೋಡು ಹಿಂಗೆಲ್ಲ
बोलो ना, सच सच बोलो एक बार.
तीन घंटे का होता था बेटा. हाँ.
और चार घंटे
बस खाली टेन मिनट्स में
जो एनुअल पेपर होते थे ना, वो वाले होते थे हमारे.
मैं एग्जाम की पूछ रहा हूँ.
वही वही एग्जाम ही गधे.
और टेस्ट टेस्ट
जैसे तुम्हारे होते हैं टेस्ट, जैसे ये जिस जिस जो पीरियड में जिसके टेस्ट होने वाले उस उस पीरियड में वो लोग टेस्ट लेके जाते हैं.
हमारे
जो एग्जाम में बैठा होगा ना उससे पूछा कर.
मैं बैठा हूँ.
ಯಾಕೆ ಶ್ರೀ?
पापा ने
ಯಾ ಎಷ್ಟು ತನ ಇರ್ತದೆ ಹೇಳ. ಏ ಜ ಸುಮ್ಕೊಂಡ, ಏ ಜ ಸುಮ್ಕೊಂಡ, ಎಷ್ಟು ತನ ಇರ್ತದೆ ಹೇಳ ಪೆಲ್ಲ ಪೆಲ್ಲ ಹೇಳು.
ಮೂರು ಗಂಟೆ.
ಈಗ ನೋಡುವ, ಅಂಜಿ ಹೇಳಬೇಡ.
ಮೂರು ಗಂಟೆನೇ ಇರ್ತದೆ.
सुनो, देखो ना.
ನೋಡ ಹೇಳತ್ತೀನಿ.
ಪಾಪ.
ನೀ ನೀ ಮತ್ ನೀ ಹೆಂಗ್ ಹೇಳಕತ್ತಿ? ನೀ ಹೆಂಗ್ ಹೇಳತ್ತಿ?
ಅದೇ ನನ್ಗೆ ಯಾರು ಕೂತಾರ ಅವ್ರಿಗೆ ಕೇಳಪ್ಪ.
ದನ ಕಾಯ.
नहीं मम्मी, पेपर तीन घंटे का होता है, लेकिन हमको लगता है बस तीन ही मिनट रहते हैं पेपर करने में.
गांड है, इसको ऐसे पकड़ते
ಏಯ್.
अच्छा.
ಓಯ್.
ಥಗ್ಗೈ ಥಗ್ಗೈ ಕಾರ್ ಮ್ಯಾಗ ಕುಂತಾಳ ನೋಡ್ರಿ ಆಕಿ, ಫುಲ್ ಸುಸ್ತಾಗ್ಯದ ಅದ್ ಕೇಸಿನ. ಅಲ್ಲಿ ಗಣಪತಿ ಕುಂದರ್ಸಕತ್ತಾರ ನೋಡ್ರಿ ಈಗ. ಹಾ, ಇದು ಏನಿದು ನಿಂದು? ಅಲ್ಲಿ ನೋಡಲ್ಲಿಗ, ಕಲ್ ನೋಡಗ. ಛೇ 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 ಛೇ, ನೋಡಿ ಹಂಗೆ ತಿತ್ತ ನೋಡಿಗ. ಇಲ್ಲಿ ನೋಡ್ರಿಗ, ಇಲ್ಲೊಂದು ಐಸ್ ಕ್ರೀಮ, ಇಲ್ಲೊಂದು ಐಸ್ ಕ್ರೀಮ. ನೀ ತಿಂದಿ ಮಮ್ಮ? ಆ ಚಿಕ್ಕು, ನೀ ತಿಂದಿದಿ? ಹಾಂ, ನೋಡ್ರಿ ಈಗ ನಂಬಲ್ ಬಿ ಗಣಪತಿ ಕುಂದರ್ಸಿದ್ರಿಲ್ಲಪ್ಪ. ಹಾಂ, ನಂಬಲ್ಲಿ ಗಣಪತಿ ಕುಂದರ್ಸ್ದವ್ರು. ಈಗ ಎಲ್ಲರೂ ಕಲ್ಕೇಸಿನ ಮಸ್ತ್ ಅನ್ನತ್ತ ದೇವ್ರ ದರ್ಶನ ಮಾಡೋದು, ಫುಲ್ ಎಂಜಾಯ್ ಮಾಡೋದು.
ये खा दो, मेन ये है भाई, इससे मेन ये है।
ಖುಷಿ ಅಂದ್ರೆ ಖುಷಿ ಇದೆ. ಯಾಕಂದ್ರೆ ನಮ್ಮ ಸೈಡೆ ಗಣಪತಿ ಕುಂದ ಈ ಕಡೆ ಎಲ್ಲ ಜಾಸ್ತಿ ಭಾಳ ಕಮ್ಮಿ ನೋಡ್ತಿದ್ವಿ, ಹೌದಿಲ್ಲ? ಅವಾಗೆಲ್ಲ ನೋಡ್ತಿದ್ವಿ, ಬಟ್ ನಮ್ಮ ಮನೆ ಆ ಕಡೆ ಇತ್ತಲ್ರಿ, ನಾ ಇಲ್ಲಿ ಬರ್ತಿದ್ದಿಲ್ರಿ. ಕೊಡ್ತಿದ್ವಿ ರೊಕ್ಕ ಎಲ್ಲ ಮಾಡ್ತಿದ್ವಿ, ಬಟ್ ಬರ್ತಿದ್ದಿಲ್ಲ, ಏನೋ ಮಾಡ್ತಿಲ್ಲ. ಸುಮ್ಮನೆ ಎಲ್ಲಿ ಬರಾಮ್, ದೂರ ಆಗ್ತದ ಅಂತ ಕೇಸ. ದೂರ ಅಂದ್ರೆ ಜಾಸ್ತಿ ದೂರ ಭೀ ಅಲ್ಲ, ಒಂದು ಒಂದು ನಿಮಿಷದಿಂದ ಹದಿದೆ ಇಲ್ಲಪ್ಪ. ಒಂದು ಎರಡು ಮೂರು ಬಿಲ್ಡಿಂಗ್ ಹಡ್ದ್ರೆ ಇದು ಅದ, ಬಟ್ ನಾ ಬರ್ತಿದ್ದಿಲ್ಲ, ಹೋಗಲ್ಲ ಬಿಡು ಅಂತ. ಬಟ್ ಈಗ ಅದ್ರ ನಮ್ಮ ಮನೆ ಮುಂದೆ ಪೆಂಡಲ್ ಅದ ಇಲ್ಲಪ್ಪ, ಇಲ್ಲೇ ಅದ ನೋಡಿ, ಇಲ್ಲೇ ಗಣಪತಿದ ಮಸ್ತ್ ಅನ್ನತ್ತ ಸ್ಟೇಜ್ ಹಾಕ್ಯಾರ.
ಹಿಂಗ್ ತಳ ಸೀದಾ ಅವ್ರಿಗೆ ಕತ್ತಮ್.
ಹಾಂ, ಸೀದಾ ಮನೆ ತೆಳಗೆ ಇರೋದು, ಸೀದಾ ಫೇಸ್ ಟು ಫೇಸ್ ಅದ ನೋಡ್ರಿ ಮಸ್ತ್ ಅನ್ನತ್ತ. ಸೊ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಮತ್ತು ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಗಣಪತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ಕೊತ ಬರ್ರಿ ವ್ಲಾಗಿಂಗ್ ಮತ್ತೆ ಕಂಟಿನ್ಯೂ ಮಾಡಮಂತ.
अरे खाओ, जल्दी खाओ।
ये हो गया पति पत्नी का प्यार हो रहा है सामने सामने फेस
अरे यार खाओ मम्मा।
जल्दी पकड़ना।
टू फेस। ओए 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 ओए,
ನಮಲ್
अरे खाओ, लो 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 लो। <laughs>
आ आ आ आ आ।
यूनिक नर्री,
ಹ್ಮ್
कैसा लगा मेरा मजाक?
ये बचपन की याद दिला रहा है आपकी, है ना?
वो दिन भी क्या दिन थे।
गंदे से।
गुरु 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 गुरु।
ಫ್ರೆಂಡ್ಸ್, ಮಮ್ಮಿ ಭಾಂಡೆ ತೊಳಿತ.
ಹ್ಮ್ ಈಗ ಭಾಂಡೆ ತೊಳೋ ಕಾರ್ಯಕ್ರಮ ಮಾಡೋದು ನೋಡ್ರಿ ನಂದೀಗ. ಮಸ್ತ್ ಅಂತ ಶಿಸ್ತನಂತ ನಮ್ದು ಊಟ ಅಂತೂ ಎಲ್ಲ ಆಯ್ತು ನೋಡ್ರಿ. ಬೆಳಗ್ಗೆ ದಿನ ಚಿಕನ್ ಇತ್ತು, ಮನೆ ಚಿಕನ್ ಕೂತಿದ್ದಿನ ಎಲ್ಲ ಕುಂತಿತ್ತು, ಅದೇ ಊಟ ಮಾಡಿದೆ ನೋಡ್ರಿ ಎಲ್ಲರೂ ಮಸ್ತ್ ಅಂತ. ಬಿಸಿ ಫುಲ್ಕೆ ಮಾಡ್ಕೊಂಡಿದ್ನ, ಬಿಸಿ ಚಪಾತಿ ಮಾಡ್ಕೊಂಡ, ಬೆಳಗ್ಗೆ ಮಾಡಿದ ರೈಸ್ ಇತ್ತು. ತೋ ರೈಸ್ ಫುಲ್ಕೆ ಮತ್ತಂದ್ರೆ ಚಿಕನ ಶಿಸ್ತನ ಎಲ್ಲರದು ಊಟ ಐತಿ. ಈಗ ಭಾಂಡೆ ತೊಳಿಲಿತ್ತೀನಿ. ಭಾಂಡೆ ತೊಳೆದ ಕೇಸಿಂದ ಇಷ್ಟು ಬಟ್ಟೆಗಳು ನೆನೆ ಇಟ್ಟು ಮಾಡಿ ಸ್ನಾನ ಮುಗಿಸ್ಕೊಂಡು ಶಿಸ್ತನತ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ನಾರಿ ವಿಡಿಯೋ ಎಡಿಟಿಂಗ್ ಮಾಡ್ಕೊತ ಬಟ್ಟೆ ಮಡ್ಸ್ಕೊಂಡ್ಬಿಡ್ತೀನಿ. ಬಟ್ಟೆ ಇದನ್ನ ಬ ನೆನೆನೇ ಇಡ್ಲಿಲ್ಲ, ಇಲ್ಲಾಂದ್ರೆ ಒಗದ್ ಬಿಡ್ತಿದ್, ಏನು ಮಾಡಲಿ? ಈಗ ಎಲ್ಲ ಭಾಂಡೆ ಸ್ವಚ್ಛನತ ನೀಟಾಗಿ ಎಲ್ಲ ತೊಳ್ಕೊಂಡು ಕೇಸಿಂದ್ರ ನೀಟಾಗಿ ಎಲ್ಲ ಇಟ್ಬಿಟ್ಟು ನೋಡ್ರಿ. ಈಗ ಬೆಳಗ್ಗೆ ಎದ್ವಾಗ ನಂಗೆ ಬುಕ್ಕುಳ್ ಕೆಲಸ ಆಗ್ಬಿಡ್ತದಲ್ರಿ. ಬೆಳಗ್ಗೆ ಎದ್ವಾಗ ನಂಗೆ ಪ್ರೆಷರ್ ಬಿದ್ದಂಗೆ ಆಗ್ತದೆ ನೋಡ್ರಿ. ಒಂದು ಸಲ ಕಟ್ಟಿನ ಎಲ್ಲ ಸಾಫ್ ಮಾಡೀನಿ, ಎಲ್ಲ ಚಂದ ನೀಟಾಗಿ ಇಟ್ಬಿಟ್ಟಿನಿ. ಈಗ ಏನಿಲ್ಲ, ಎಲ್ಲ ಕಸ ಪಿಸ ಎಲ್ಲ ಆಗತ್ತೆ. ಒಂದಿಷ್ಟು ಬಟ್ಟೆ ಮಡ್ಚೋವಾಗ ತೋರ್ಸೋದೇ ಬ್ಯಾಡ ಸುಮ್ಮ ನಾನು ಆಮೇಲೆ ಈಗತ್ತೆ ಮಡ್ಚ್ಕೊಂಡ್ಬಿಡ್ತೀನಿ. ಮತ್ತಂದ್ರೆ ಒಂದಿಷ್ಟು ಬಟ್ಟೆ ನೆನೆ ಇಡೋವಲ್, ಅವಿಷ್ಟು ಬಟ್ಟೆ ಗಿಟ್ಟಿ ಎಲ್ಲ ನೆನೆ ಇಟ್ಟ ಮಾಡೋದಲ್ರಿ. ಮಸ್ತ್ ಅಂತ ಶಿಸ್ತನಂತ ಮಕ್ಕೋದೆ ನೋಡ್ರಿ. ಮೂರು ಮಂದಿ ಸಾಬ್ರಿ ಕೂತಾರ. ಓಯ್ ಓಯ್ ಓಯ್, ಏ ಇಲ್ಲಿ ನೋಡ್ರು ಶ್ರೀ, ಇಲ್ಲಿ ನೋಡ್ರಿ. ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀನಿ. ಚಿಕ್ಕ, ನಾನು ನಿಂಗೆ ಏನೋ ಒಂದು ಕೆಲಸ ಹೇಳಿದೆ, ನಿಂದ ಎರಡು ನಿಮಿಷ ನಾ ಸಿಗ್ತೀನಿ ರೀ. ನಿಂಗೆ ಒಂದು ಮಾತು ಹೇಳಿದ್ನ. ಇವು ನೋಡಿರಿ ನಾಯಿ ಕುನ್ನಿಗಳು, ಅವು ಇವತ್ತನಾಳೆ ವಿಡಿಯೋದಾಗ ನಡ್ಲಿಕತ್ತ ನೋಡಕತ್ತಿರೋ ನಾಯಿ ಕುನ್ನಿಗಳು ಅವೇ ನೋಡ್ರಿ. ಮೂರು ಮಂದಿ ನಾಯಿ, ಎರಡು ನಾಯಿ ಕುನ್ನಿಗಳು.
ಇದು ಇದು ಅದ ಇಲ್ಲಿ ಇಲ್ಲಿ ಇಲ್ಲಿ.
ಇವ್ರಿಗೆ ನಾಚಿಕೆ ಶರಮ ಮಾನ ಮರ್ಯಾದೆ ಅನ್ನೋದು ಎಲ್ಲ ಎಲ್ಲ ಮಾರ್ಕೊಂಡ್ ತಿಂದ್ಬಿಟ್ಟಾರ ನೋಡ್ರಿ ಮೂರು ಮಂದಿ. ನೀವು ಅಂತೀರಿ ಬೈಬಾರ್ದಂತ, ಇಂಥವ್ರಿಗೆ ಏನು ಮಾಡ್ಬೇಕಣ್ಣ? ನನ್ನ ಮನೆಯವ್ರು ಇರಲಿ ಹೊರಗಿನವ್ರು, ನಾ ತಪ್ಪು ಬಂದ್ರೆ ನಾ ತಪ್ಪೇ ಅಂತೀನಿ ನೋಡ್ರಿ. ಇವೆರಡು ನಾಯಿ ಕುನ್ನಿಯೋದು ನಾಯಿ ಅದಂಗೆ ಆಗ್ಯದ ನೋಡ್ರಿ ಇದು. ಅವು ಇನ್ನ ಕೇಳ್ತಾವ್ರಿ ಒಂದೊಂದು ಸಲ ನಾಯಿಗಳು ಮಾತು ಕೇಳ್ತಾವ್ರಿ ಅವು. ಅವು ಏನ್ರ ಅಪ್ಪಿ ತಪ್ಪಿ ಪಾಪ ಕೇಳ್ತಿರ್ಬೇಕು, ಇವು ಕೇಳಲ್ರಿ ಇವ್ರಿಗೆ. ಇವು ಕೇಳಲಾರ್ದ ನಾಯಿಗಳವ ನೋಡ್ರಿ. ಏನ್ ನಾಚಿಕೆ ಶರಮ್ ಅನ್ನೋದು ಏನ್ ಏನು ಈ ಚೂರು ಬಿ ಇಲ್ಲ ನೋಡ್ರಿ ಅವ್ರ ಬಲ್ಲಿ.
ಆದ ಅದನ್ನ ತೋರ್ಸೋದು.
ಅದ ಅದ ಅದ್ರ ತೋರ್ಸಲ್ಲ, ಬಾಯಿ ಮ್ಯಾಗ ಕೊಟ್ಟಲ್ಲ ಬಾಯಾಗಿನ ರಕ್ತನೇ ಬರ್ತದ, ಏನೇ ಇಲ್ಲ.
अच्छा सॉरी। आ पापा कान।
ನೀವ್ ಅಂತೀರಲ್ಲ ಚಿಕ್ಕು ಮಿಕ್ಕು ಸಂತೋಷ್ ಭಾಳ ಒಳ್ಳೆಯವ್ರತ, ಒಂದ್ ಎರಡ್ ದಿನ ನಮ್ಮ ಮನಿಗ್ ಬರ್ರಿ, ನಿಮ್ಗೆ ಎಲ್ಲರಿಗೂ ಗೊತ್ತತ್ತರಿ ಇವ್ರ ಮೂರು ಮಂದಿ ಎಷ್ಟ್ ಚಂದರ ಅಂದ.
अरे मम्मी, अभी तो हम मजाक कर रहे हैं, हम रोज रात को सो के सोते हैं।
ಎಷ್ಟ್ ಬದಮಾಶರ ಮೂರು ಮಂದಿ ಅಂತ, ಒಂದ್ ಕೆಲಸ ಮಾಡಲ್ಲ, ಒಂದ್ ಏನೂ ಮಾಡಲ್ಲ.
ಮಮ್ಮಿ उसको जैसे कि पढ़ाई करते हैं ना। कसं यार उठता?
ಹ್ಮ್, ಈಗ ಒಂದ್ ಕಸ ಗುಡಿಸಿದ್ರ ಐತನ ಮತ್ ಝಮ್ ಅಂತ ಕೊಡ್ತೀನಿ ನೀರ್.
ದಿನ ಯಾರು ಉಡಿಸ್ತಾರ?
ಹೌದು, ಬೆಳಗ್ಗೆ ಗುಡ್ಸೆ ಹೋತೆ ನೀ ಸಾಲಿಗೆ ಹೋಗಾಗ.
ನಾನು ಖರೆ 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 ಖರೆ. तो आने के बाद दो रात के समय भी करता हूँ।
ಅವ್ರ ಉಂಡಿದ ಅನ್ನ ಇರ್ತದಲ್ರಿ, ತೆಗಿ ಅಂತೀನಲ್ರಿ, ನಂಗ ಆಗಲ್ಲ ನೋಡು. ಅವನಿಗೆ ಅವ ಚೆಲ್ಯಾನ, ಇವ ಅಂತ ನೀವ ಚೆಲ್ಯಾನ, ಇವ ಅಂತ ನಾವ ಚೆಲ್ಯಾನ.
मैं अगर अब तो पापा उसको मारेंगे नहीं मारेंगे?
ಇವ್ರು ಕೆಟ್ಟ ಇದು ಇದ್ದಂಗ ರೀ. ನಾ ಏನು ಬೈಗಳರೇ ಬರ್ತಾವ್ರಿ, ನಾ ಖರೆ ಹೇಳ್ತೀನಿ ಕೆಟ್ಟ.
पापा।
ಆಯ್ತು, ಈ ಬ್ಲಾಗಿಗೆ ಏನ್ ಮಾಡತ್ತೀನಿ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ ಏನ್ ಮಾಡ್ಬೇಕು ನೀ ಹೇಳು. ನಿಮ್ ಇಬ್ರು ಹೇಳ್ದಂದ್ರೆ ನಿಮ್ ಝಮ್ ಝಮ್ ಹೊಡಿತೀನಿ. ನೀ ಹೇಳು, ನೀ ಹೇಳು, ಏನ್ ಮಾಡ್ಬೇಕು ಹೇಳು, ಹೇಳು.
ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ,
ಹಾ, ಮತ್ತ
ಸಪೋರ್ಟ್ ಮಾಡಿರಿ.
ಹ್ಮ್ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ತೋರಿಸ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ನೋಡಿ ನಾ ಎಂಡ್ ಮಾಡಕತ್ತೀನಿ. ಏಯ್ ಚಿಕ್ಕ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡ್ ಕೇಸಿಂದ್ರ ಬದಕ್ ಬಳಮ್ರಿ.
गुद्दी पे लग गई, गुद्दी पे लग गई है, गुद्दी पे लग गई।
ಯಾಕಂದ್ರೆ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ತೋ ನಾವು ನಿಮ್ಮೋರು,
ಹ್ಞೂ,
ನಮ್ಮವರು, ನೀವು ನಮ್ಮವರು, ಅಯ್ಯೋ ನೀವು ನಮ್ಮವರು.
ಹ್ಮ್ ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್
ಬಾಯ್ ಬಾಯ್, ಟಾಟಾ. ಒಳ್ಳೇದು ಮಾಡ್ಲಿ,
ಏನ್ ಮಾಡ್ಲಿ?
ಒಳ್ಳೇದು.
ಒಳ್ಳೇದ್ ಮಾಡ್ಲಿ.
ಹ್ಮ್.